ನಿಂಗೆ ಮಗು ಅಂದ್ರೆ ಇಷ್ಟನಾ?
ತುಂಬಾ ಇಷ್ಟ.
ಮತ್ತೆ ಆಗ್ಲಿ ಬಿಡು, ನಿನಗೆ ಯಾಕೆ ಚಿಂತೆ? I mean, ನಮ್ಮಿಬ್ರು ಕಾಂಟ್ರಾಕ್ಟ್ ಮದುವೆ ಮುಗಿದ್ಮೇಲೆ ನೀನು ಯಾರನ್ನಾರು ಒಬ್ಬರನ್ನ ನೋಡಿ ಮದುವೆ ಆಗ್ತೀಯಲ್ಲ, ಅವ್ರ ಹತ್ರ ನಿಂಗೆ ಎಷ್ಟು ಮಗು ಬೇಕು ಅಂತ ಕೇಳಿ ನೀವು ಮಗು ಪ್ಲ್ಯಾನ್ ಮಾಡ್ಕೊಬೋದಲ್ಲ, ಹಾಗೆ ಹೇಳ್ದೆ ಅಷ್ಟೆ.
ನಿಮ್ಮಿಂದ ದೂರ ಆದ್ಮೇಲೆ ನಾನು ಯಾರನ್ನೂ ಮದ್ವೆ ಆಗೋದಿಲ್ಲ ಸಾಹೇಬ್ರೆ. ಮದ್ವೆ ಇರ್ಲಿ, ಕಣ್ಣೆತ್ ಸಹ ನಾನು ನೋಡೋದಿಲ್ಲ. ಆ ಸೀತಾಮಾತೆ ಈ ಭೂಮಿಲಿ ಸಿಕ್ಕಿರ್ಬೋದು, ಆದ್ರೆ ನನ್ನ ಹೆಸರು ಭೂಮಿ. ನೀವೇ ನನ್ ರಾಮ. ಕೊನೆವರೆಗೂ ನಿಮ್ ಸೀತೆ ಹಾಗೆ ಉಳಿತೀನಿ.
ಏಯ್, ಏನು ಯೋಚನೆ ಮಾಡ್ತಿದ್ಯಾ ನೀನು? ಏನು ಯೋಚನೆ ಮಾಡ್ತಿದ್ಯೋ ಅದನ್ನ ಬುಡೋದ್ ಸಮೇತ ಕಿತ್ತಾಕಿ ಏಳು ಸಮುದ್ರದ ಆಚೆಗೆ ಬಿಸಾಕ್ಬಿಟ್ಟು ಬಂದ್ಬಿಡು.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.